ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರತಕ್ಕಂತಹ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಹುದ್ದೆಗಳ ಬಗ್ಗೆ ಒಂದು ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಸೊ ಸದನದ ಮುಂದೆ ಇಟ್ಟಿದ್ದಾರೆ. ಸೊ ಮಾರ್ಚ್ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಸೊ ಒಟ್ಟಾರೆ ರಾಜ್ಯ ಸರ್ಕಾರದಲ್ಲಿ ಇರುವಂತಹ ಮಂಜೂರಾದ ಹುದ್ದೆಗಳು ಎಷ್ಟು ಅಂತಂದರೆ ಏಳು ಲಕ್ಷದ ಎಂಬತ್ತು ಸಾವಿರದ ಏಳುನೂರ ನಲವತ್ತೆಂಟು ಹುದ್ದೆಗಳು ಒಟ್ಟಾರೆ ಇರ್ತಕ್ಕಂಥದ್ದು. ಅದರಲ್ಲಿ ಆಲ್ರೆಡಿ ಭರ್ತಿಯಾಗಿರ್ತಕ್ಕಂತಹ ಹುದ್ದೆಗಳು ಬಂದಾಗ ಐದು ಲಕ್ಷದ ನಾಲ್ಕು ಸಾವಿರದ ಮೂರುನೂರ ಅರವತ್ತೆರಡು ಹುದ್ದೆಗಳು ಆಲ್ರೆಡಿ ಭರ್ತಿಯಾಗಿದೆ. ಸೊ ಖಾಲಿ ಇರ್ತಕ್ಕಂತಹ ಹುದ್ದೆಗಳು ಅಂತಂದಾಗ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮೂರುನೂರ ಎಂಬತ್ತಾರು ಹುದ್ದೆಗಳು ಸೊ ಆಲ್ರೆಡಿ ಖಾಲಿ ಇದೆ ಸ್ನೇಹಿತರೆ. ಸೊ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಎ ದರ್ಜೆಯ ಹುದ್ದೆಗಳು ಅಂತಂದಾಗ ಹದಿನಾರು ಸಾವಿರದ ಹದಿನೇಳು ಹುದ್ದೆಗಳು ಆಲ್ರೆಡಿ ಖಾಲಿ ಇದೆ. ಅದೇ ರೀತಿ ಬಿ ದರ್ಜೆಯ ಹುದ್ದೆಗಳನ್ನು ನೋಡ್ತಾ ಬಂದಾಗ ಹದಿನಾರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದಾವೆ. ಸಿ ದರ್ಜೆಯ ಹುದ್ದೆಗಳನ್ನು ಇಲ್ಲಿ ಗಮನಿಸ್ತಾ ಬಂದಾಗ ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು ಹುದ್ದೆಗಳು ಖಾಲಿ ಇದೆ. ಅದೇ ರೀತಿಯಾಗಿ ಡಿ ದರ್ಜೆಯ ಹುದ್ದೆಗಳು ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾರು ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಸೊ ಅತಿ ಹೆಚ್ಚಾಗಿ ಖಾಲಿ ಇರುವಂತಹ ಒಂದು ಇಲಾಖೆ ಯಾವುದು ಅಂತಂದರೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಒಟ್ಟಾರೆ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಈ ಇಲಾಖೆಯಲ್ಲಿ ಒಟ್ಟು ಮಂಜೂರಾದಂತಹ ಹುದ್ದೆಗಳಂತಂದಾಗ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಬತ್ತಾರು ಹುದ್ದೆಗಳು ಈ ಒಂದು ಇಲಾಖೆಗೆ ಮಂಜೂರಾಗಿದ್ದು, ಸೊ ಇದರಲ್ಲಿ ಸಿ ದರ್ಜೆಯ ಒಂದರಲ್ಲಿ ಅರವತ್ತು ಸಾವಿರದ ಏಳ್ನೂರ ಹತ್ತೊಂಬತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಗೃಹ ಇಲಾಖೆಯಲ್ಲಿ ಇಪ್ಪತ್ತಾರು ಸಾವಿರದ ಒಂದುನೂರ ಇಪ್ಪತ್ತಾರು ಹುದ್ದೆಗಳು ಖಾಲಿ ಇದೆ. ನೆಕ್ಸ್ಟು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು, ಜೊತೆಗೆ ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರದ ಒಂದುನೂರ ನಲವತ್ತೈದು ಹುದ್ದೆಗಳು ಖಾಲಿ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಜೊತೆಗೆ ಈ ಒಂದು ಸಾವಿರದ ಪಶುಸಂಗೋಪನಾ ಇಲಾಖೆಯಲ್ಲಿ ಹತ್ತು ಸಾವಿರದ ಏಳ್ನೂರ ಐವತ್ತೈದು ಹುದ್ದೆಗಳು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ಹುದ್ದೆಗಳು, ಜೊತೆಗೆ ಆರ್ಥಿಕ ಇಲಾಖೆಯಲ್ಲಿ ಒಂಬತ್ತು ಸಾವಿರದ ಐದುನೂರ ಮೂವತ್ತಾರು ಹುದ್ದೆಗಳು ಖಾಲಿ ಇರೋದನ್ನು ನಾವು ಗಮನಿಸ್ಬೋದು ಸ್ನೇಹಿತರೆ. ಜೊತೆಗೆ ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಎಂಟು ಸಾವಿರದ ಮೂರುನೂರ ಮೂವತ್ತ್ನಾಲ್ಕು ಹುದ್ದೆಗಳು ಸೊ ಖಾಲಿ ಇದೆ ಅಂತೇಳಿ ಸದನದ ಮುಂದೆ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಜೊತೆಗೆ ಎರಡುನೂರ ನಲವತ್ತೊಂಬತ್ತು ನ್ಯಾಯಾಧೀಶರ ಹುದ್ದೆಗಳು ಕೂಡ ಖಾಲಿ ಇದ್ದಾವೆ ಅಂತೇಳಿ ಇಲ್ಲಿ ಮಾಹಿತಿಯನ್ನು ಸೊ ಕಾನೂನು ಸಚಿವರಾಗಿರ್ತಕ್ಕಂತಹ ಎಚ್ ಕೆ ಪಾಟೀಲ್ ಅವರು ಸೊ ವಿಧಾನಸಭೆಯಲ್ಲಿ ಈ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾವಿಲ್ಲಿ ಮುಂದೆ ಗಮನಿಸ್ತಾ ಬಂದಾಗ ರಾಜ್ಯದ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಐದುನೂರ ನಲವತ್ತೊಂದು ಹುದ್ದೆಗಳ ಮಂಜೂರಾತಿ ಇದ್ದು, ಈ ಪೈಕಿ ಐದು ಸಾವಿರದ ಒಂಬೈನೂರ ಇಪ್ಪತ್ತಾರು ಹುದ್ದೆಗಳು ಖಾಲಿ ಇರೋದನ್ನು ಈ ಒಂದು ಮಾಹಿತಿಯ ಮುಖಾಂತರವಾಗಿ ನಾವು ತಿಳಿಬೇಕಾಗ್ತದೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಂತ ಬಂದಾಗ ಸೊ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮೂರುನೂರ ಎಂಬತ್ತಾರು ಹುದ್ದೆಗಳು ಸೊ ಖಾಲಿ ಇರ್ತಕ್ಕಂಥದ್ದನ್ನು ಈ ಒಂದು ಮಾಹಿತಿಯ ಮುಖಾಂತರ ತಿಳ್ಕೊಬೋದು ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.